Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
Priyanka Gandhi ಈ ಬಾರಿ ಲೋಕಸಭಾ ಚುನಾವಣೆಯಿಂದ ದೂರ ಉಳಿದೆ ಭರ್ಜರಿಯಾಗಿ ಪ್ರಚಾರ ನಡೆಸಿ ಕಾಂಗ್ರೆಸ್ ಕಂಬ್ಯಾಕ್ ಮಾಡಿತು. ನೀವು ಲೋಕಸಭೆಗೆ ನಿಲ್ಲಿ ಅಂದ್ರೆ ಬೇಡ ಅಂದಿದ್ದಂತ ಪ್ರಿಯಾಂಕಾ ಇದೀಗ ಮನಸ್ಸು ಬದಲಾಯಿಸಿದ್ದಾರೆ.
ಇದು Priyanka Gandhi ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸೆಪ್ಟೆಂಬರ್ ನಾಲ್ಕರಂದು ಖಾಸಗಿ ಸುದ್ದಿವಾಹಿನಿಗೆ ನೀಡಿದ ಹೇಳಿಕೆ. ಅಂದು ನೀವು ರಾಜಕೀಯಕ್ಕೆ ಬರಲು ತಯಾರಿ ನಡೆಸ್ತಿದ್ದೀರಾ ಅಂತ ವರದಿಗಾರ್ತಿ ಪ್ರಶ್ನೆ ಕೇಳಿದ್ರು. ಅದಕ್ಕೆ ಉತ್ತರಿಸಿದ ಪ್ರಿಯಾಂಕಾ, ಇಲ್ಲ ಇಲ್ಲ, ನನ್ನ ರಾಜಕೀಯ ಪ್ರವೇಶವೇ ನೀವು ತುಂಬಾ ಸಮಯದವರೆಗೆ ಕಾಯಬೇಕು ಅಂತ ಹೇಳಿದ್ರು. ಇದೀಗ ಆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸಮಯ ಬಂದೇ ಬಿಟ್ಟಿದೆ. ಅಣ್ಣ ಬಿಟ್ಟ Wayanad ಕ್ಷೇತ್ರದಿಂದ ಪ್ರಿಯಾಂಕಾ ಸ್ಪರ್ಧೆ ಫಿಕ್ಸ್. ಚುನಾವಣಾ ಅಖಾಡಕ್ಕೆ Priyanka Gandhi ಮೊದಲ ಎಂಟ್ರಿ. ಹೌದು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ಬಾರಿ ಲೋಕಸಭಾ ಚುನಾವಣೆ ಬಂದಾಗ್ಲೂ, ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆ ಬಂದಾಗ್ಲೂ Priyanka Gandhi ಸ್ಪರ್ಧೆ ಬಗ್ಗೆ ದೊಡ್ಡ ಚರ್ಚೆ ಕಾಂಗ್ರೆಸ್ನಲ್ಲಿ ನಡೆಯುತ್ತಿತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಸ್ಪರ್ಧಿಸುವಂತೆ ಪ್ರಿಯಾಂಕಾ ಗಾಂಧಿಗೆ ಕೈಪಡೆ ಮನವಿ ಮಾಡಿತ್ತು. ಅಮೇಠಿ ಕ್ಷೇತ್ರದಿಂದ ಪ್ರಿಯಾಂಕಾ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತು ಜೋರಾಗಿತ್ತು. ಆದ್ರೆ Priyanka Gandhi ಲೋಕಸಭಾ ಚುನಾವಣೆಯಿಂದ ದೂರ ಉಳಿದು ಬಿಟ್ಟಿದ್ರು. ಆದ್ರೀಗ Rahul Gandhi ಬಿಟ್ಟ ಕ್ಷೇತ್ರಕ್ಕೆ ಪ್ರಿಯಾಂಕಾ ಸ್ಪರ್ಧಿಸುತ್ತಿದ್ದಾರೆ. Wayanad ಕ್ಷೇತ್ರದಿಂದ ಸ್ಪರ್ಧಿಸಲು ಒಪ್ಪಿದ್ದಾರೆ. ಹೌದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ Rahul Gandhi ರಾಯ್ಬರೇಲಿ ಮತ್ತು Wayanad ಎರಡು ಕ್ಷೇತ್ರಗಳಲ್ಲಿಯೂ ಸ್ಪರ್ಧಿಸಿದ್ರು. ಎರಡು ಕ್ಷೇತ್ರದಲ್ಲಿ ಅಭೂತಪೂರ್ವ ಗೆಲುವನ್ನ ದಾಖಲಿಸಿದ್ರು. ಈಗ ಎರಡು ಕ್ಷೇತ್ರದಲ್ಲಿ ಗೆದ್ದಿರುವ ರಾಹುಲ್ ರಾಯ್ಬರೇಲಿಯನ್ನ ಉಳಿಸಿಕೊಂಡು ವಯನಾಡಿನಲ್ಲಿ ರಾಜೀನಾಮೆ ನೀಡಲಿದ್ದಾರೆ. ರಾಹುಲ್ ರಾಜೀನಾಮೆಯಿಂದ ತೆರವಾಗುವ Wayanad ಕ್ಷೇತ್ರದಲ್ಲಿ Priyanka Gandhi ಸ್ಪರ್ಧಿಸಲಿದ್ದಾರೆ.
Wayanad से खाली सीट पे प्रियंका जी लड़ना चाहिए, इसीलिए पार्टी के ओर से और मेरे ओर से उनको धन्यवाद देता हूं।
ಇನ್ನು ವಯನಾಡಿನಿಂದ ತಾವು ಸ್ಪರ್ಧಿಸ್ತಿರೋ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ Priyanka Gandhi, ಅಣ್ಣನ ಅನುಪಸ್ಥಿತಿ ಕಾಡದಂತೆ ಕ್ಷೇತ್ರವನ್ನ ನೋಡಿಕೊಳ್ತೀನಿ ಅಂತ ಹೇಳಿದ್ದಾರೆ.
I'm very happy to be able to represent Wayanad, and all I'll say is that I won't let them feel his absence.
ವಾರಣಾಸಿಯಲ್ಲಿ ಪ್ರಿಯಾಂಕಾ ಸ್ಪರ್ಧಿಸಿದ್ರೆ ಮೋದಿಯೇ ಸೋಲುತ್ತಿದ್ರು. ಇದು Priyanka Gandhi ಸೋದರ Rahul Gandhi ತಮ್ಮ ತಂಗಿ ಬಗ್ಗೆ ಆಡಿರೋ ಆತ್ಮವಿಶ್ವಾಸದ ಮಾತುಗಳು. ಕಳೆದ ಮಂಗಳವಾರ ರಾಯ್ಬರೇಲಿಯಲ್ಲಿ ನಡೆದ ಧನ್ಯವಾದ ರ್ಯಾಲಿಯಲ್ಲಿ Rahul Gandhi ಭಾಷಣ ಮಾಡಿದ್ರು. ಕಡಿಮೆ ಲೀಡ್ನಲ್ಲಿ ಗೆದ್ದಿರೋ ನರೇಂದ್ರ ಮೋದಿ ಒಂದು ವೇಳೆ ಪ್ರಿಯಾಂಕಾ ಸ್ಪರ್ಧಿಸಿದ್ರೆ ಎರಡು ಲಕ್ಷ ಲೀಡ್ನಲ್ಲಿ ಸೋಲುತ್ತಿದ್ರು ಅಂತ ಹೇಳಿದ್ದಾರೆ.
आपने देखा भाइयों और बहनों, अयोध्या की सीट हार गए। सिर्फ अयोध्या में नहीं, वाराणसी में जान बचा के निकले हैं प्रधानमंत्री। और मैं आपको कहता हूं और बहन से कह रहा हूं, वाराणसी में अगर ये लड़ गई होती तो आज हिंदुस्तान के प्रधानमंत्री दो तीन लाख वोटों से वाराणसी का चुनाव हार जाते।
ಹೀಗೆ ವಿಶ್ವಾಸದ ಮಾತುಗಳನ್ನಾಡಿದ್ದ ರಾಹುಲ್ ಇದೀಗ Wayanad ಕ್ಷೇತ್ರ ಸಹೋದರಿ ಪ್ರಿಯಾಂಕಾಗಾಗಿ ಬಿಟ್ಟುಕೊಡ್ತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಮಕ್ಕಳನ್ನ Wayanad ಜನರಿಗೆ ಪರಿಚಯಿಸಿದ್ದ ಪ್ರಿಯಾಂಕಾ. ಹೌದು, ರಾಜಕೀಯದಲ್ಲಿ ಸಕ್ರಿಯವಾಗಿದ್ರು Priyanka Gandhi ಯಾವತ್ತಿಗೂ ತಮ್ಮ ಮಕ್ಕಳನ್ನ ಕ್ಯಾಂಪೇನ್ಗೆ ಕರೆತಂದಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ಪ್ರಚಾರದ ವೇಳೆ ತಮ್ಮ ಮಕ್ಕಳಿಬ್ಬರನ್ನ ಅಲ್ಲಿನ ಜನರಿಗೆ ಪರಿಚಯ ಮಾಡಿಸಿದ್ರು. ಅದ್ಯಾಕೆ ಅಂತ ತಿರುಳು ಬಿಡಿಸಿದ್ರೆ ಅಲ್ಲಿ ಕಾಂಗ್ರೆಸ್ನ ಪ್ಲಾನ್ ಸಿಕ್ಕಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Rahul Gandhi ಅಮೇಠಿ ಮತ್ತು Wayanad ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು. ಎರಡು ಕ್ಷೇತ್ರಗಳಲ್ಲಿ ರಾಹುಲ್ ಗೆದ್ರೆ ವಯನಾಡನ್ನ ಪ್ರಿಯಾಂಕಾಗೆ ಬಿಟ್ಟು ಅಮೇಠಿ ಉಳಿಸಿಕೊಳ್ಳುವ ಪ್ಲಾನ್ ಇತ್ತು. ಆದ್ರೆ ರಾಹುಲ್ ಅಮೇಠಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಸೋತು ವಯನಾಡಿನಲ್ಲಿ ಮಾತ್ರ ಗೆದ್ದಿದ್ರು. ಆದ್ರೀಗ ಎರಡು ಕ್ಷೇತ್ರಗಳಲ್ಲಿ ರಾಹುಲ್ ಗೆದ್ದಿದ್ದು Priyanka Gandhi ವಯನಾಡಿನಿಂದ ಚುನಾವಣಾ ರಂಗಪ್ರವೇಶ ಮಾಡಲಿದ್ದಾರೆ. ಇನ್ನು ವಯನಾಡಿನಲ್ಲಿ ಪ್ರಿಯಾಂಕಾ ಸ್ಪರ್ಧೆಗೆ ಬಿಜೆಪಿ ಲೇವಡಿ ಮಾಡಿದೆ. ಗಾಂಧಿ ಕುಟುಂಬದ ರಾಜಕೀಯ ಬಿಸ್ನೆಸ್ ವಿಸ್ತರಣೆ ಆಗ್ತಿದೆ ಅಂತ ಬಿಜೆಪಿ ನಾಯಕ ಶೆಹಜಾದ್ ಪೂನಾವಾಲಾ ಹೇಳಿದ್ದಾರೆ.
कांग्रेस कोई पार्टी नहीं, एक पारिवारिक कंपनी है, ये तो आज सिद्ध हो गया। माताजी राज्यसभा में होंगी, बेटा जी लोकसभा की एक सीट से होंगे और प्रियंका जी को लोकसभा की दूसरी सीट से, मतलब तीनों सदस्य सदन में होंगे। ये तो परिवारवाद का एक परिचय है ही।
ಒಟ್ನಲ್ಲಿ ಪ್ರಿಯಾಂಕಾ ಚುನಾವಣಾ ಅಖಾಡಕ್ಕೆ ಧುಮುಕ್ತಿದ್ದಾರೆ. ಈ ಮೂಲಕ ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಮತ್ತು ಬಿಜೆಪಿ ವಿರುದ್ಧ ಅಣ್ಣ ತಂಗಿಯರು ಸಮರ ಸಾರಲು ಮುಂದಾಗಿದ್ದಾರೆ. ಆದ್ರೆ ಪ್ರಿಯಾಂಕಾಗೆ ಹಲವು ಸವಾಲುಗಳು ಬೆನ್ನಿಗಿವೆ. ಅದನ್ನ ಹೇಗೆ ನಿಭಾಯಿಸ್ತಾರೆ ಕಾದು ನೋಡಬೇಕಿದೆ. Bureau report, T V nine.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.